ಸ್ನೇಹಿತರೆ, ಇವತ್ತು ಒಂದು ರುಚಿಯಾದಂತಹ ಲಂಚ್ ಬಾಕ್ಸ್ recipe ಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಈಸಿಯಾಗಿ ಬೇಗನೆ ನಾವು ಬೆಳಗಿನ ಹೊತ್ತಲ್ಲಿ ಮಾಡ್ಕೋಬೋದು. ಬನ್ನಿ ನೋಡೋಣಂತೆ. ಇದಕ್ಕೆ ಕೆಲವೊಂದು ಮಸಾಲೆ ಹುರ್ಕೋಬೇಕು. ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ ನಾನಿಲ್ಲಿ. ನೀವು ಅನ್ನ ಎಷ್ಟಕ್ಕೆ ಮಾಡ್ತೀರೋ ಭಾತನ್ನ ನೋಡ್ಕೊಂಡು ಹಾಕ್ಕೊಳ್ರಿ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ, ಏನೂ ಆಗಲ್ಲ. ಮತ್ತು ಒಂದು ಎರಡು ಇಂಚಾಗಷ್ಟು ಚಕ್ಕೆ, ಲವಂಗ, ಚಕ್ಕೆ ಮತ್ತು ಒಂದು ಸ್ವಲ್ಪ ಒಣಕೊಬ್ಬರಿ, ಇದಿಷ್ಟನ್ನು ಫಸ್ಟಿಗೆ ಹುರ್ಕೋಬೇಕು. ಎಣ್ಣೆ ಏನು ಹಾಕಬಾರ್ದು, ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಉದ್ದಿನಬೇಳೆ, ಅಂದರೆ ಒಂದು ಮುಷ್ಟಿ ಆಗಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕು. ಉದ್ದಿನಬೇಳೆ ಕೆಂಪಾಗಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಇದನ್ನು ಪುಡಿ ಮಾಡಿ ಇಟ್ಕೊಂಡು ನಾವು ಆಲೂ ಭಾತ್ಗೆ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಖಂಡಿತ ಟ್ರೈ ಮಾಡಿರಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ನೋಡಿರಿ. ಇದಕ್ಕೆ ಒಂದು ಸ್ವಲ್ಪ ಇಂಗನ್ನು ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟೂ ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಈ ಪೌಡರ್ ಮಾಡಿ ನೀವು ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೋಬೋದು. ಯಾವಾಗ ನಾವು ದಿಢೀರಾಗಿ ಭಾತ್ ಕಲಿಸ್ಬೇಕು ಅಂದರೆ ಮಾಡ್ಕೋಬೋದು ಸ್ನೇಹಿತರೆ. ನಾನಿಲ್ಲಿ ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಈ ಥರ ಸ್ವಲ್ಪ ಉದ್ದುದ್ದನಾಗಿದ್ದರೆ ಚೆನ್ನಾಗಿರುತ್ತೆ. ಇದರ ಸಿಪ್ಪೆ ಎಲ್ಲ ತೆಕ್ಕೊಂಬಿಟ್ಟು ಈಗ ಇದನ್ನು ತೆಳ್ಳಗೆ ಹೆಚ್ಕೊಳ್ಳೋಣ. ಆಲೂಗಡ್ಡೆ ರೌಂಡ್ ರೌಂಡಾಗಿ ಸ್ಕ್ವಯರಾಗಿ ಎಲ್ಲ ಹೆಚ್ಚಬಾರ್ದು. ಇದಕ್ಕೆ ಎಸ್ಪೆಷಲಿ ಭಾತ್ಗೆ ಉದ್ದುದ್ದನಾಗಿ ಈಗ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಅರ್ಧ ಮಾಡ್ಕೊಂಡ್ಮೇಲೆ ಹೀಗೆ ಹೀಗೆ ಉದ್ದುದ್ದನಾಗಿ ಹೆಚ್ಕೋಬೇಕು. ನಮಗೆ ಅರ್ಧ ಸ್ಲೈಸ್ ಕಾಣಿಸ್ಬೇಕು ಆಲೂಗಡ್ಡೆಯಲ್ಲಿ, ಆ ಥರ. ನೀವು ಇದು ತುಂಬ ಉದ್ದ ಆಯಿತು ಅಂದರೆ ಇದರಲ್ಲಿ ಅರ್ಧ ಸಹ ಮಾಡ್ಕೋಬೋದು. ಹೀಗೆ ಎಲ್ಲ ಆಲೂಗಡ್ಡೆನ ಹೆಚ್ಕೊಂಡು ಇಟ್ಕೋಬೇಕು. ಇದಕ್ಕೆ ಖಾರಕ್ಕೆ ನಾನು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನೀವು ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ಇದೊಂದು ಸ್ವಲ್ಪ ಖಾರ ಇತ್ತು ಅಂತ ಮೂರಷ್ಟೇ ತೊಗೊಂಡಿದ್ದೀನಿ. ಇದಕ್ಕೆ ಇದನ್ನು ಉದ್ದುದ್ದನಾಗಿ ಈ ಥರ ಸೀಳಿ ಇಟ್ಕೋಬೇಕು. ಅವಾಗ ಮಕ್ಕಳಿಗೂ ಸಹ ಈಸಿಯಾಗಿ ತೆಗೆದುಬಿಡ್ತಾರೆ. ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಾಕ್ಬಿಟ್ರೆ ಗೊತ್ತಾಗೋದಿಲ್ಲ, ಖಾರ ಆಗಿಬಿಡುತ್ತೆ ಅಂತ. ನೋಡಿರಿ, ಹೀಗೆ ನಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಕೊಳ್ಳೋದು. ಈಗ ಇದೆಲ್ಲ ತಣ್ಣಗಾಗಿದೆ, ಮಿಕ್ಸಿ ಮಾಡಿಕೊಂಡು ಪೌಡರ್ ಮಾಡ್ಕೊಂಬಿಡೋಣ. ಇದನ್ನು ನೀವು ಹಬ್ಬದ ದಿನಗಳಲ್ಲೂ ಸಹ ಮಾಡ್ಬೋದು. ಆಲೂ ಭಾತ್ನ ಯಾವಾಗಾದರೂ ಮಾಡ್ಕೋಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಡಿಫ್ರೆಂಟಾಗಿರುತ್ತೆ ಅಂತ ಹೇಳ್ತೀನಿ. ಈಗ ಇದು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಭಾತ್ ಮಾಡಿಬಿಡೋಣಂತೆ ಬನ್ನಿರಿ. ಮೊದಲಿಗೆ ನಾನೊಂದು ಸ್ವಲ್ಪ ತುಪ್ಪದ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಮೊಸರನ್ನಕ್ಕೆ ಭಾತು ಅಷ್ಟೇ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ, ಒಂದು ಸ್ವಲ್ಪ ಮೊಸರನ್ನ ಕಲಿಸ್ಕೊಂಡ್ರೆ ಊಟಕ್ಕೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ತುಪ್ಪದಲ್ಲಿ ಒಗ್ಗರಣೆ ಮಾಡಿಕೊಂಡ್ರೆ ಮೊಸರನ್ನ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಮಾಮೂಲಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಮಾಡಿಕೊಂಡು ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಮತ್ತು ಒಣಮೆಣ್ಸಿನ್ಕಾಯಿ ಒಂದೆರಡು ಮುರಿದು ಹಾಕ್ಕೋಬೇಕು. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಮೊಸರನ್ನಕ್ಕೆ ಒಗ್ಗರಣೆ ರೆಡಿ ಆಯಿತು. ಕೆಲವರು ಅರಿಶಿನ ಪುಡಿ ಹಾಕ್ತಾರೆ, ಕೆಲವರು ಹಾಕೋದಿಲ್ಲ. ನಾನು ಹಾಕ್ತೀನಿ ಸ್ನೇಹಿತರೆ, ಸ್ವಲ್ಪ ಕಲರ್ ಚೆನ್ನಾಗಿರುತ್ತೆ ಮೊಸರನ್ನಕ್ಕೆ ಅಂತ. ಈಗ ನಾವು ಮೇಯ್ನ್ ಭಾತ್ಗೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಇದಕ್ಕೊಂದು ಎರಡು ಮೂರು ಚಮಚ ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಲಿ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಅರಿಶಿನ ಪುಡಿ ಹಾಕಬಾರ್ದು ಸ್ನೇಹಿತರೆ, ಈ ಭಾತು ಬೆಳ್ಳಗೆ ಇರುತ್ತೆ, ಹಾಗಾಗಿ ಅರಿಶಿನ ಪುಡಿ ಬೇಡ. ನೋಡಿರಿ, ಕಡಲೆಬೇಳೆ ಉದ್ದಿನಬೇಳೆ ಆಯಿತು ಅಂದ ತಕ್ಷಣ ಒಂದು ಸ್ವಲ್ಪ ಇಂಗನ್ನು ಹಾಕಿ ಕರ್ಬೇವಿನ ಸೊಪ್ಪನ್ನು ತೊಳೆದು ಹಾಕ್ಬಿಡೋಣ. ಆಮೇಲೆ ಆಲೂಗಡ್ಡೆ ಹೆಚ್ಕೊಂಡಿರ್ತೀವಲ್ವ, ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋದು. ನೋಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕಿದೆ, ಕರ್ಬೇವಿನ ಸೊಪ್ಪು ಹಾಕಿದೆ. ಈಗ ಹೆಚ್ಚಿರೋ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ನೀವು ಆಲೂಗಡ್ಡೆ ಜಾಸ್ತಿನೂ ಹಾಕೋಬೋದು, ಚೆನ್ನಾಗಿರುತ್ತೆ ಭಾತ್ಗೆ. ಮಕ್ಕಳಿಗಂತೂ ಆಲೂಗಡ್ಡೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಹೀಗೆ ಫ್ರೈ ಮಾಡ್ತಾ ಇರ್ತೀವಲ್ವ, ಒಳ್ಳೆ ಕಲರ್ ಬರುತ್ತೆ ಮತ್ತು ಕ್ರಿಸ್ಪಾಗಿ ಫ್ರೈ ಮಾಡಬೇಕು. ನೋಡಿರಿ, ನಾನೀಗ ತುಂಬ ಉದ್ದ ಆಯಿತು ಅಂತ ಹೀಗೆ ಇದರಿಂದನೇ ಅರ್ಧ ಅರ್ಧ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ತುಂಬ ಬೇಗನೆ ಕಟ್ಟಾಗುತ್ತೆ ಸ್ನೇಹಿತರೆ, ಅದೇನು ತೊಂದರೆ ಇಲ್ಲ, ಯಾಕಂದರೆ ತೆಳ್ಳಗೆ ಬೇರೆ ಹೆಚ್ಕೊಂಡಿರ್ತೀವಲ್ವ. ಎಣ್ಣೆಯಲ್ಲಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೋಬೇಕು ಆಲೂಗಡ್ಡೆನ. ಆವಾಗ ಒಳ್ಳೆ ಟೇಸ್ಟ್ ಇರುತ್ತೆ. ಅನ್ನದಲ್ಲಿ ಮಧ್ಯದಲ್ಲಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಕಲಿಸ್ಕೊಂಡ್ಬಿಟ್ಟು ಇದಕ್ಕೊಂಚೂರು ನೀರು ಚುಮ್ಕಿಸ್ಬಿಟ್ಟು ಮುಚ್ಚಿ ಇಟ್ಬಿಡೋಣಂತೆ. ಸ್ವಲ್ಪ ಆಲೂಗಡ್ಡೆ ಬೇಯಬೇಕಲ್ವ ಸ್ನೇಹಿತರೆ, ಸ್ವಲ್ಪ ನೀರು ಚುಮ್ಕಿಸ್ಕೊಂಡ್ರೆ ಬೇಗನೆ ಬೇಯುತ್ತೆ. ಈಗ ನೋಡಿರಿ, ಆಲೂಗಡ್ಡೆ ಬೆಂದಿದೆ. ನಿಮಗೆ ನೋಡಿಸ್ತೀನಿ ಯಾವ ಥರ ಗೊತ್ತಾಗುತ್ತೆ ಅಂತ. ನಾವೀಗೆ ಚುಚ್ಚಿದ್ರೆ ಒಳಗಡೆ ಹೋಗುತ್ತೆ ಆಲೂಗಡ್ಡೆ, ಆವಾಗ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಆದರೂ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹೇಳಿದ್ನಲ್ಲ, ಆಲೂಗಡ್ಡೆ ಸ್ವಲ್ಪ ಗೋಲ್ಡನ್ ಕಲರಲ್ಲಿ ಬದಲಾಗಬೇಕು, ಹೀಗೆ ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಅನ್ನ ಸಹ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಅನ್ನ ತಣ್ಣಗಾಗಬೇಕು ಭಾತ್ ಕಲಿಸ್ಲಿಕ್ಕೆ. ಭಾತು ಚಿತ್ರಾನ್ನ ಮಾಡಿದಾಗ ಬಿಸಿ ಬಿಸಿ ಅನ್ನನ ಕಲಿಸ್ಕೊಂಬಿಟ್ರೆ ಮುದ್ದೆ ಆಗಿಬಿಡುತ್ತೆ. ಈಗ ನೋಡಿರಿ, ನಾವು ಮಾಡಿ ಇಟ್ಕೊಂಡಿರೋ ಪುಡಿ ಹಾಕಿದೆ. ಈಗ ಅನ್ನ ಸಹ ಹಾಕಿದ್ದೀನಿ. ಇದಕ್ಕೊಂಚೂರು ಮೇಲೆ ತುಪ್ಪ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಕಲಿಸ್ಕೊಂಬಿಡೋದು ಅಷ್ಟೇ ಸ್ನೇಹಿತರೆ. ತುಂಬ ಸಿಂಪಲ್ಲು, ತುಂಬ ಬೇಗನೆ ಆಗುತ್ತೆ. ಈಗಂತೂ ಮಕ್ಳುಗಳಿಗೆ ಲಂಚ್ ಬಾಕ್ಸ್ಗೆ ಏನು ಮಾಡಿಕೊಡ್ಬೇಕಪ್ಪ ಅಂತ ಅಮ್ಮಂದ್ರಿಗೆ ತುಂಬ ಟೆನ್ಷನ್ ಆಗಿರುತ್ತೆ, ದಿನಾ ಬೆಳಗ್ಗೆ ಏನಪ್ಪ ಮಾಡೋದು ಅನ್ನೋದು. ಹಾಗಾಗಿ ಈ ಥರ ಲಂಚ್ ಬಾಕ್ಸ್ ರೆಸಿಪಿಗಳನ್ನ ನಾನು ಆಗಾಗ ಶೇರ್ ಮಾಡ್ತಾ ಇರ್ತೀನಿ. ಚಿತ್ರಾನ್ನಗಳು, ಪಲಾವ್ಗಳು ನೋಡಿರಿ, ಸೂಪರಾಗಿರೋ ಆಲೂ ಭಾತ್ ರೆಡಿ ಆಯಿತು. ನೀವು ಎಲ್ಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಮೊಸರನ್ನೂ ಕಲಸಿದ್ದೆ ನಾನು ಒಗ್ಗರಣೆ ಮಾಡಿಬಿಟ್ಟು. ವಿಡಿಯೋ ಹೇಗೆ ಅನ್ನಿಸ್ತು ಸ್ನೇಹಿತರೆ ತಿಳಿಸೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.